Hello hello. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇಹೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತತ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತಾ ಇವತ್ತಿನ ದಿನ ಶಿವಯೋಗಿ ಅಮೋಘ ಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಎರಡು ಮೇಳಗಳನ್ನು ಕೂಡಿಸ್ಯಾರ. ಹಾಗೆ ನಮ್ಮನ್ನು ಕೂಡ ಕಮಿಟಿ ಮಾಡ್ಲಿಕ್ಕೆ ಕರ್ಸ್ಯಾರ.
ಹೌದ್.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎರಡು ಮೇಳದವರಿಗೆ ಕಮಿಟಿ ನಿರ್ಣಯ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿ ಸರ?
ಎರಡು ಮೇಳದವರ ನೀವು ಎಷ್ಟು ಪುರಾಣ ತಗೊಂಬಂದಿರಿ, ನೀವು ಎಷ್ಟು ಮಂದಿ ಮಾಸ್ತರ್ನ ಕರ್ಕೊಂಬಂದಿರಿ, ಸ್ಟೇಜಿಗೆ ಬರ್ಬೇಕು. ಆ ನಂತರ ನಾವು ನಿರ್ಣಯ ಹೇಳ್ತು. ನೀವು ಯಾರ್ಯಾರು ಮಾಸ್ತರ್ಗಳು ಕರ್ಕೊಂಡ್ ಬಂದಿರಿ, ನೀವು ಎಷ್ಟು ಪುರಾಣ ತಗೊಂಡ್ ಬಂದಿರಿ, ಅವನ್ನೆಲ್ಲ ತಗೊಂಡು ಸ್ಟೇಜ್ಗೆ ಬರ್ಬೇಕು. ಆ ನಂತರ ನಾವು ನಿರ್ಣಯ ಹೇಳ್ತು. ಯಾಕಂತ ಕೇಳಿದ್ರ ಈಗ ಬಡ ಬಡ ನಿರ್ಣಯ ಹೇಳಿದ್ವಿ ಅಂದ್ರೆ ಮತ್ತ ಅದೇನಾತ್ ಇದೇನಾತ ಕೇಳಿದ್ರೆ ನಾವು ಹೇಳವ್ರಲ್ಲ.
ಹಾ
ಅಣ್ಣ ಅವಾಜ್ ಒಂದ್ ಸ್ವಲ್ಪ ಕಮ್ಮಿ ಇಡಪ್ಪ, ಯಾಕೋ ಡಾಯ್ನೆ ಮಾಡತ್ತಿ.
ಹಾ, ಗಾಡ್ಯಾಗ ಹೋದ್ರೆ ನಡೆಯಂಗಿಲ್ಲನ್ರಿ?
ಎಲ್ರಿ ನಿಮ್ಮ ಪುರಾಣಗಳೆಲ್ಲ ಸ್ಟೇಜ್ಗೆ ಬರ್ಬೇಕು. ನೀವು ಮಾಸ್ತರ್ಗಳು ಎಷ್ಟು ಮಂದಿ ಇದ್ರಿ ನೀವು ಇಲ್ಲೇ ಬರ್ಬೇಕು. ಆ ನಂತರ ನಾವು ನಿರ್ಣಯ ಹೇಳ್ತೀವಿ ಹೆಂಗ ಪ್ರಶ್ನೆ ಮಾಡ್ಬೇಕು, ನೀವು ಹೆಂಗ ಹಾಡ್ಬೇಕು, ಹೆಂಗ ಘರ್ಷಣೆ ಕೇಳ್ಬೇಕಂತೇಳಿ. ನೀವು ಎಷ್ಟೆಷ್ಟು ಮಂದಿ ಬಂದಿರಿ, ನೀವು ಎಲ್ಲಾರು ಸ್ಟೇಜ್ ಮ್ಯಾಗ ಬರ್ರಿ.
ಹಾ,
ಮತ್ತೆ ಇಲ್ಲಿ ಬೆಳ್ತಾಕ ಎಷ್ಟು ಮಂದಿ ಸ್ಟೇಜ್ ಮ್ಯಾಗ ಇರ್ತಿರ್ಲಿ, ಅವ್ರು ತಳಗಿಳಿದು ಹೋಗುವಂಗಿಲ್ಲ.
ತೆಳಗ್ ಹೋಗಿ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ?
ಈಗ ಆಚೆ ಕಡೆ ಮ್ಯಾಲೆ ಏನಂತ ಕೇಳ್ಬಿಡ್ರಲ್ಲ, ಮತ್ತೆ ಏನ ಬರ್ತಾರ ಏನ್ ಮಾಡ್ತಾರ ಕೇಳ.
ಅದ ನೀವು ಎರಡು ಮ್ಯಾಲದವ್ರು ಬುಕ್ಕ ತಗೊಂಬರ್ರಿ, ನೀವು ಮಾಸ್ತರ್ಗಳು ಕರ್ಕೊಂಬರ್ರಿ. ಆ ನಂತರ ನಿರ್ಣಯ ಹೇಳ್ತೀವಿ ನಾವು.
ಅದಲ್ರಿ, ಸ್ಟೇಜಿಗೆ ಬರ್ತಾರಲ್ಲ ಅವ್ರ ಗಂಡ ಅವ್ರು ಅವ್ರನ್ನ ಕೇಳ್ರಿ ಮೊದಲ.
ಎರಡು ಮ್ಯಾಲ ಕೂಡ ಹೇಳತ್ತ ನಿಮಗೆ.
ನೀವ್ ಹೇಳಾಕತ್ತೀರಿ, ಅವ್ರು ಬರ್ತಾರಲ್ಲ ಕೇಳ್ಬೇಕಲ್ಲ. ನಾವು ನಾವು ಬರಂಗಿಲ್ಲ, ನಾವು ಬರಂಗಿಲ್ಲ. ಅವ್ ಗಂಡ ಸುತ್ತ ಅದಾಗ ನಿನಗೆ ಸುತ್ತ ಆಗ್ಬೇಕಲ್ಲ.
ಅದಕ್ಕೆ ಆ ನಿಮ್ ಮ್ಯಾಲದವ್ರು ಎಲ್ಲ ಕರ್ಸ್ರಿ, ಅವರು ಕಳ್ಸ್ರಿ. ಖಾಲಿ ಮಂದಿ ನೀವ್ ಎಷ್ಟು ಮಂದಿ ಇರ್ತೀರಿ ಅಷ್ಟು ಮಂದಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ರಿ. ನಿಮ್ ಚಾಟ್ ಬುಕ್ ಎಲ್ಲ ಅಲ್ಲೇ ಗಾಡಿಯಾಗ ಇಟ್ಟು ಬರ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಈ ಸದ್ಯದೊಳಗ ಹೆಂಗ್ಯಾಂಗೋ ಯಾವ್ಯಾವ ಮೇಲೆ ಹೆಂಗ್ಯಾಂಗೋ ಮಾಡಕತ್ತವ, ಆ ರೀತಿ ಮಾಡ್ರಿಪ್ಪ ಅಂತೇಳಿ ಏನಾರ ನಮಗ್ ಕಂಡು ಬತ್ತಂದ್ರ ನಿಮ್ಮ ಪುರಾಣ ಇಲ್ಲ, ನಿಮ್ಗೆ ಡಾಲು ಇಲ್ಲ, ಎಲ್ಲ ಇಲ್ಲೇ ಗುಡಿಯಾಗಿ ಬಿಟ್ಟು ಹೋಗೋದಾಕತಿ. ದಯಮಾಡಿ ಎರಡು ಮೇಳದವ್ರ ನಿಮ್ಮ ಚಾಟ್ ಬುಕ್ ಎಲ್ಲ ಅಲ್ಲೇ ಇಟ್ಟು ಪುರಾಣಗಳೆಲ್ಲ ತಗೊಂಡು ಬರ್ರಿ ದಯಮಾಡಿ.
ಕುಲ್ಲಾ ಮಂದಿ ಎಲ್ಲಾರು ಕೆಳಗಿಳ್ರಿಪ್ಪ, ಒಂದ್ ಜರ ಕೆಳಗಿಳ್ದ ಬಿಡ್ರಿ, ಅವ್ರಿಗೆ ಜಾಗ ಆಗಂಗಿಲ್ಲ, ನೀವು ಕೆಳಗಿಳ್ದ ಬಿಡ್ರಿ.
ಹಲೋ, ಇಲ್ಲೇ ಸ್ಟೇಜ್ನಾಗ ಕೊಡ್ರದ, ತಳಕ್ ಕೊಂಡ್ರದ.
ನೀವ್ ಎಲ್ಲಿ ಕುಂದಿರ್ತೀರಿ ಕುಂದ್ರ, ಅವ್ರ ಕಮಿಟಿ ಅವ್ರು ಒಂದ್ ತಟ್ಟ ತಂದ ಹಾಸಿರಪ್ಪ, ತಳಗಾರ ಕುಂದಿರ್ತಾರು ಇಲ್ಲ ಮ್ಯಾಗಾರ ಕುಂದ್ರ ರಗಡ್ ಜಾಗ ಹಿಂದ.
ಹಾ,
ಟೇಜ್ ಮ್ಯಾಗ ಕುಂದಿರ್ತಾರ ಟೇಜ್ ಮ್ಯಾಗ ಕುಂದ್ರಿ, ಇಲ್ಲ ಅಂದ್ರೆ ಒಂದ್ ತಟ್ಟು ಕೊಡ್ತು ಅಲ್ಲಿ ತಳ ಕುಂದ್ರಿ.
ಏ ನಮಗ್ ತಳಕ್ ತಟ್ ಕೊಡ್ರಪ್ಪ, ನಾವ್ ತಳಕ್ ಕೊಂಡಿರ್ತು.
ಹಾ, ಕಮಿಟಿ ಅವ್ರು ಒಂದ್ ತಟ್ಟು ವ್ಯವಸ್ಥೆ ಮಾಡ್ರಿ, ಇವ್ರು ಗುಡುಮಿಕೆರೆ ಅವ್ರ ತಳ ಕುಂದಿರ್ತಾರತ್ತ.
ನಮಗೇನ್ ನಿಗ್ರ ದಡಲ್ ಪಡಲ್ ಬೆಳ್ತಾನ.
ಹಾ, ತೊಗೊಂಬರ್ರಿ ತಟ್ಟು ತೊಗೊಂಬರ್ರಿ, ಅವ್ರ ತಟ್ಟು ಹಾಸಿಬಿಡ್ರು ತಳಗ. ಅದ ನೀವು ಎಲ್ಲಿ ಕುಂದಿರ್ತೀರಿ ಕುಂದ್ರಿ, ಒಟ್ ನಮ್ ಮುಂದ್ ಕುಂದ್ರಿ, ಟೇಜ್ ಮ್ಯಾರ ಕುಂದ್ರಿ, ಬೇಕಾದ್ರೆ ತಳಗಾರ ಕುಂದ್ರಿ, ಇಬ್ರು ಕೂಡಿ ತಳ ಕುಂದಿರ್ತಂದ್ರ ಒಂದ್ ತಟ್ಟ ಹಾಸ್ರಿ ಕಮಿಟಿ ಅವ್ರ. ಇವ್ರು ಎಷ್ಟು ಪುರಾಣದವ್ರು, ಇವ್ರ ಮಾಸ್ಟರ್ಗಳು ಯಾರ್ಯಾರು ಬಂದಾರು ಎಲ್ಲಾರು ತಳ ಕುಂದಿಸ್ಬಿಟ್ಟು ನೀವು ಎರಡು ಮೇಲ್ದವ್ರು. ಇಲ್ಲಿ ಹಾಡಾಕ್ರಿ ಇಲ್ಲ, ಅವು ಪುರಾಣಗಳು ಬಾಳದಾವ್ರಿ. ಆ, ಇಲ್ಲೇ ಎಲ್ಲಾ ಟ್ರಂಕ್ ತೊಗೊಂಬಂದಿಟ್ರ ಇದಾಗ
ಒಟ್ಟು ಬರೀ ಟ್ರಂಕ್ ಇಡಾಕನ ಹಾಕೈತ್ರಿ ಟೇಜ್, ಅವ್ರು ಹುಡುಕುದು ಹೆಂಗ್ರಿ ಅಲ್ಲಿ ನೋಡ್.
ಅಲ್ಲ. ಎಲ್ಲಾರು ನೀವು ಎಷ್ಟು ಮಂದಿ ಇದ್ರಿ ಕುಂದ್ರಿ, ನೀವು ಇಲ್ಲಿ ಎಷ್ಟು ಮಂದಿ ಅಲ್ಲಿ ಎಷ್ಟು ಮಂದಿ ಕುಂದ್ರಿ.
ನೀವು ಆತ್ರೆ ಉಳೇಶನ ನೀವು ಹುಟ್ರು ಆದ್ರಿ,
ಈಗ ಅವ್ ಹೆಣ್ಮಕ್ಳು ಬೆಳ್ತಾನ ಅಲ್ಲೇ ಕುಂದಿರ್ತಾರೋ ಏನ್ ಹೊರಗೆ ಹೋಗ್ತಾರೋ ಅವ್ರ ಅಕ್ಕಗಳು. ಹಂಗಿಲ್ಲ, ಇದ್ ನೋಡ್ರಿ ಇಲ್ಲಿ ಹೇಳ್ತೇನೆ ನಿಮಗನ, ಅವರು ಸೈಡ್ ಕೂತ್ ಕೇಳ್ರಿ ಹೊರಗ ಅಲ್ರಿ. ಅಕ್ಕಗಳು ಬೆಳ್ತಾನ ಅಲ್ಲೇ ಕುಂದಿರ್ತಾರೆ. ನೀವ್ ಯಾರೇ ಹೊರಗೆ ಹೋಗಬೇಕಾದ್ರೂ ನಮ್ಮನ್ನ ಕೇಳಿ ಹೋಗ್ಬೇಕ. ಬಾಜು ಮೇಲ್ದವ್ರು ಒಬ್ಬರು ಹಚ್ಕೊಡ್ತು ನಿಮ್ ಜೋಡ, ಕಮಿಟಿ ಅವ್ರ ಒಬ್ಬರು ಹಚ್ಕೊಡ್ತು, ನಿಮಗಾದ್ರೂ ಅಷ್ಟ ಅವ್ರಿಗಾದ್ರೂ ಅಷ್ಟ. ನೀವು ಎಷ್ಟು ಮಂದಿ ಆದ್ರೆ ಅದ ನೀವ ಇಲ್ಲಿ ತಳಗಿನವ್ರ ಅಪ್ಪ ಗುರುಗಳ
ನೀವು ಆದ್ರಲ್ಲ ಗುರುಗಳ ಆದ್ರಿ
ಹೇಳ್ತು ಗಪ್ರಿ. ಇದು ಎಷ್ಟು ಮಂದಿ ಲೆಕ್ಕ ಹತ್ತೋತ್, ಇಲ್ಲಿ ನೂರ ಇಪ್ಪತ್ತು ಮಂದಿ ಆಗ್ಯಾರ ಗಪ್ರಿ. ನಮಗ್ ಗೊಂದಲ ಇಡ್ಸ್ಬೇಡ್ರಿ ನೀವು. ಮತ್ತೆ ನೀವು ಯಾರ್ಯಾರು ಎಷ್ಟು ಮಂದಿ ಇದ್ರಲ್ಲ ಬೆಳ್ತಾನ ಇಲ್ಲೇ ಇರ್ಬೇಕು. ನೀವು ಹೋಗದವ್ರು ನಮ್ಮನ್ನ ಕೇಳ್ಬೇಕು. ನೀವು ಹಿಂದಾಡ್ಸಿ ಯಾರ್ಯಾರು ರಾತ್ರಿ ಒಬ್ರು ಬರ್ದು ಹಂಗ ಮಾಡಿದ್ರ ನಮಗ್ ಕಂಡ ಬತ್ತಂದ್ರ ಅದಕ್ಕ ನೀವು ಏನ್ ಮಾಡಿದ್ರು ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಆಕೈತ್ ನೋಡ್ರಿ. ಆ, ನಿಮ್ದು ಎಷ್ಟು ಮಂದಿ ಐತ್ ನೋಡ್ರಿ.
ಕರ್ಕೊಂಡು ಬಿಡ್ರಿ ಅವ್ರದ್ದು.
ಹದಿನೈದು ಅವ್ರನ್ರಿ ಅವ್ರ, ನೀವು ಹದಿನಾರು, ನೀವ್ರಿ ಹದಿನೇಳು. ಸರ್ ಕುಂದ್ರಿ ಕಡೆ, ನೀವು ಅಲ್ಲಿ ತಳಗಾರ ಕುಂದ್ರಿ ಕಡೆ ಬರ್ರಿ ಬರ್ರಿ. ಯಾರ್ಯಾರು ನೀವು ಹಂಗ ನಿಲ್ಲಕ್ ಹೋಗ್ಬೇಡ್ರಿ. ನೀವು ಅಲ್ಯಾರ ಕುಂದ್ರಿ, ಸ್ಟೇಜ್ ಮ್ಯಾಗಾರ ಬರ್ರಿ. ನಡಬಾರಕ್ ಬಂದಿದ್ದು ಕುಂದ್ರಾಕ ಹುಡುಗಾಟಿಕೆ ತಗದಲ್ಲ. ಬರ್ರಿ ಮ್ಯಾಗ. ನೀವು ಏನ್ ಹಾಡಿಕೆ ಮಾಡಕ್ ಬಂದ್ರೆ ಏನು ಹೊರಗಿರ್ತೀರ? ಮತ್ ಮ್ಯಾಗ ಹತ್ತಿ ಬರ್ಲಿ. ಏನ್ ಹೇಳತ್ತ ಕೇಳುದಿಲ್ಲ. ಟೈಮ್ ಎಷ್ಟ್ ಹತ್ತಿ ಎಷ್ಟ್ ಹತ್ತಿ ಮುಂದಿದೆ ಎಲ್ಲ ಈಗ ಹೇಳಿ ನೀವು ಪಟಕ್ ನಮ್ಮ ಮನೆಗೆ ಹೋಗ್ತೀರಿ. ಬ್ಯಾಲ್ತಾನೆ ಇವ್ರ ಅವ್ರ ನಾವು ಅವ್ರ ಗಪ್ರಿ ಮತ್ತೆ. ಅದಕ್ಕ ಎರಡು ಮೇಳದವ್ರಿಗೆ ಕಮಿಟಿ ನಿರ್ಣಯ ಹೆಂಗಪ್ಪ ಅಂತ ಕೇಳಿದ್ರ, ರೆಕಾರ್ಡಿಂಗ್ ಮಾಡ್ಕೊರಿ, ಹಿಂದಾಗಡಿಸಿ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಮಾಡ್ತು. ಈಗ ನಿರ್ಣಯ ಹೇಳತಕ್ಕ ನೀವು ಮೊಬೈಲ್ ಯಾರು ಬೇಕಾದ್ರೂ ತುಂಬಿಸೋರಿ. ರೆಕಾರ್ಡಿಂಗ್ ಮಾಡ್ಕೊರಿ. ಎರಡು ಮೇಳದವ್ರು ಎರಡು ಮೇಳದವ್ರ ಹದಿನೆಂಟು ಪುರಾಣದಲ್ಲಿ ಹೇಳಿಕೆ ಮಾಡಬೇಕು, ಮತ್ತು ಹಾಡಬೇಕು, ಘರ್ಷಣೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಪಾಳೆಕೊಂದ ಘರ್ಷಣೆ ಮಾಡ್ಬೇಕು. ಘರ್ಷಣೆ ಹೆಂಗ ಮಾಡ್ಬೇಕಂತ ಕೇಳಿದ್ರ, ನೀವು ದೇವರ ಕರೆದು ಒಂದ ನುಡಿ ಹಾಡಿದ ನಂತರ ಘರ್ಷಣೆನೆ ಮಾಡ್ಬೇಕು. ಅದ ಬಾಜು ಮೇಳದವ್ರಿಗೆ ಬರ್ತೈತೆ ಅಂದ್ರ ಬರ್ತೈತೆ ಅಂತ ಹೇಳ್ಬೇಕು, ಇಲ್ಲಾಂದ್ರ ಇಲ್ಲ ಅಂತ ಹೇಳ್ಬೇಕು. ನೀವು ಯಾವಕ್ಕೆ ಘರ್ಷಣೆ ಹಾಕಿರ್ತಿರ್ಲಿ ಅವ್ರಿಗೆ ಬರ್ಲಿಕ್ಕಂದ್ರ ಪುರಾಣ ಸಮೇತ ಕಮಿಟಿ ಅವ್ರ ಕೈ ಕೊಡ್ಬೇಕು. ಇನ್ನ ಹದಿನೆಂಟು ಪುರಾಣಗಳಲ್ಲಿ ಎರಡು ಮೇಳದವ್ರು ಸವಾಲು ಹೆಂಗ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ನೇರವಾಗಿ ಹೆಸರಿಟ್ಟು ಸವಾಲು ಮಾಡ್ಬೇಕು. ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ಶಂಕರ, ಶಿವ, ಹಿಂಗ ನೇರವಾಗಿ ಫುಲ್ ಪಾಯಿಂಟ್ ಇಂದ್ರ ಫುಲ್ ಪಾಯಿಂಟ್ ಸವಾಲು ಮಾಡಬೇಕು. ಫಸ್ಟ್ ಲಾಸ್ಟ್ ಕ್ಲಿಯರ್ ಇರಬೇಕು. ನಡಬಾರಕ್ಕೆ ಯಾವುದೇ ಚಿಹ್ನೆ ಬರಬಾರ್ದು. ಆ ಬಾಜು ಮೇಳದವ್ರಿಗಾತು ನಮಗಾತು ಏನೇ ಒಂದು ಹೆಸರು ಸಂಶಯ ಬತ್ತಂದ್ರ ಆ ಅಧ್ಯಾಯದೊಳಗನ ನೀವು ಅದಕ್ಕೆ ಏನ್ ಕೊಡ್ಬೇಕಂತ ಕೇಳಿದ್ರ ಆ ಸಂಬಂಧ ಹಚ್ಕೊಡ್ಬೇಕು. ಯಾರದಿಂದ ಹುಟ್ಟಿರ್ಬೇಕು, ಆ ಯಾರಿಗ್ಯಾರ ಅಣ್ಣ ತಮ್ಮ ಆಗಿರ್ಬೇಕು, ತಾಯಿ ತಂದೆ ಆಗಿರ್ಬೇಕು. ಅವು ಒಂದ್ ಅಧ್ಯಾಯದೊಳಗ ನೀವು ಪ್ರಶ್ನೆ ಮಾಡಿರಿ ಅಂದ್ರೆ ಅದ ಅಧ್ಯಾಯದೊಳಗನೆ ಕೊಡ್ಬೇಕು. ಅಧ್ಯಾಯ ಬಿಟ್ಟು ಕೊಡ್ತಂದ್ರ ಅದಕ್ಕೆ ನಮ್ದು ಒಪ್ಪಿಗೆ ಇಲ್ಲ. ಆ ಇನ್ನು ಮುಂದ ಎರಡು ಮೇಳದವ್ರು ಹೆಂಗಪ್ಪ ಅಂತ ಕೇಳಿದ್ರ, ಐದು ಗಂಡಿನೂ ಹೆಸರಿಟ್ಟು ಮಾಡಬೇಕು, ಐದ ಹೆಣ್ಣಿನೂ ಹೆಸರಿಟ್ಟು ಮಾಡ್ಬೇಕು. ಟೋಟಲ್ ಹತ್ತು ಪ್ರಶ್ನೆಯನ್ನ ಮಾಡ್ಬೇಕು.
ಹತ್ತು ಪ್ರಶ್ನೆ ಮಾಡಬೇಕು. ಅದ್ರೊಳಗ ಮೂರು ಬುಕ್ ಪರಕ್ ಅದಾವು, ನಿಮಗೂ ಗೊತ್ತೈತಿ. ಟೋಟಲ್ ಎಷ್ಟು ಬುಕ್ ಆಗಬೇಕಪ್ಪ ಅಂತ ಕೇಳಿದ್ರೆ ಇಪ್ಪತ್ತೊಂದು ಬುಕ್ ಆಗ್ಬೇಕು ಹದಿನೆಂಟು ಸಟ್ಟಿನೊಳಗೆ. ಅವು ಮೂರು ಬುಕ್ ಪರಕಿದ್ದದ ನಿಮಗಾರು ಗೊತ್ತಿದ್ದಂತಕ್ಕಂಥ ಮಾತೈತಿ. ಅದ ಬ್ರಹ್ಮ ಇರತ್ತ, ಸ್ಕಂದ ಪುರಾಣ, ಕೂರ್ಮ ಪುರಾಣ ಪರಕ್ ಆಗ್ಯಾವ. ಅವು ಹದಿನೆಂಟ, ಇವು ಮೂರು ಬುಕ್ಕ, ಇಪ್ಪತ್ತೊಂದು ಬುಕ್ದ್ರೊಳಗ ನೀವು ಪ್ರಶ್ನೆ ಮಾಡ್ರಿ, ಘರ್ಷಣೆ ಮಾಡ್ರಿ. ಇದನ್ನ ಹೊರತಾಗಿ ಬಿಟ್ಟು ನೀವು ಯಾವ್ದಾರ ಬ್ಯಾರೆ ಬುಕ್ಕಿನೊಳಗ ಪ್ರಶ್ನೆ ಮಾಡಿರ ಅದ ನಮಗ ಸಂಶಯ ಬತ್ತಂದ್ರ, ಬಾಜು ಮ್ಯಾಲದವ್ರಿಗೆ ಸಂಶಯ ಬತ್ತಂದ್ರ, ಅದ ಸೇಮ ಬುಕ್ಕ ಅದ ಸೇಮ ಪ್ರಶ್ನೆ ಒಂದಲ್ಲ ಎರಡಲ್ಲ ನಾಲ್ಕು ಬುಕ್ಕ ಕೊಡ್ಬೇಕಂದ್ರ ನಾ ಅದಕ್ಕೆ ಪ್ರಶ್ನೆ ಒಪ್ಕೋ, ಇಲ್ಲಂದ್ರ ಅದು ದೋ ನಂಬರ್ ಬುಕ್ ಆಕತಿ. ಎರಡು ಮ್ಯಾಲದವ್ರ ಚಿತ್ತ ಇಟ್ಕೊಂಡು ಕೇಳ್ರಿ. ಅದಕ್ಕ ಇವತ್ತಿನ ದಿನ ಚಾಟ್ ಬುಕ್ ಬಂದಿರ್ತೈತಿ, ಎಲ್ಲಾ ತೆಗೆದ ನೀವು ಸವಾಲ್ ನಮ್ ಕೈ ಕೊಟ್ಕೊಂಡು ಎಲ್ಲಾ ಚಾಟ್ ಬುಕ್ ಸೈಡ್ ತೆಗೆದಿಡ್ಬೇಕು. ನಿಮ್ ಮೊಬೈಲ್ ನೀವು ಇಲ್ಲಿ ಕಟ್ರಿ, ನಿಮ್ ಮೊಬೈಲ್ ನೀವು ಇಲ್ಲಿ ಕಟ್ರಿ. ಯಾರ ನೀವು ಹೆಚ್ಚಿಗೆ ಅಂಕ ಹೊಡಿತೀರಿ ಅವರಿಗೆ ಮೂರು ಫುಟಿನ ದಾಲ ಕಮಿಟಿ ಅವ್ರ ಕಟ್ಟ್ಯಾರ. ಇದ್ರೊಳಗೆ ನಿಮ್ಗೆ ಏನಾರ ಸಂಶಯ ಇತ್ತಂದ್ರ ಕೇಳಬಹುದು. ಅದಕ್ಕ ಇವತ್ತಿನ ದಿನ ಎರಡು ಮ್ಯಾಲದು ಎರಡು ಮ್ಯಾಲಿಗೆ ಅನ್ಯಾಯ ಮಾಡಲ್ದ ಸತ್ಯವಾಗಿ ಅಮೋಘ ಸಿದ್ಧನ ಸಾಕ್ಷಿಯಾಗಿ ಭಂಡಾರ ಮುಟ್ಟಿ ನಾ ಕಮಿಟಿ ನಿರ್ಣಯ ಕೊಡ್ತೇನೆ ಅಂತ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಎರಡು ಮ್ಯಾಲದವ್ರಿಗೆ ಏನಾರ ಸಂಶಯ ಬತ್ತಂದ್ರೆ ಕೇಳ್ಬೋದು. ಎಟ್ ಹಾಕೊಂಡ್ರಿ ಎಲ್ಲ ನೀವ್ ಹೇಳ್ದಂಗ ನಾವು ಕೇಳಾಕ್ ಬಂದಿಲ್ಲ. ಆ ಏನೋ ಒಂದು ಮಾತು ಕೇಳತ್ತೀರಿ ಅಂದ್ರ ಗಂಡಿನೂ ನಾಲ್ಕು ಹಾಕ್ರಿ, ಹೆಣ್ಣಿನೂ ನಾಲ್ಕು ಹಾಕ್ರಿ, ಇಷ್ಟ. ಇದ್ರ ಹೊರತಾಗಿ ಇದನ್ನ ಕಮಿಟಿ ನನಗೆ ಚೇಂಜ್ ಮಾಡಾಕ ನೀಗೋದಿಲ್ಲ. ಹತ್ತತ್ತು ಬಾಳ ಹಾಕೋಣ ನಾಲ್ಕು ನಾಲ್ಕು ಮಾಡ್ರಿ, ಗಂಡಿನೂ ನಾಲ್ಕು ಮಾಡ್ರಿ, ಹೆಣ್ಣಿನೂ ನಾಲ್ಕು ಮಾಡ್ರಿ. ನಿಮ್ಗೆ ಒಪ್ಪಿಗೆ ಐತೆ? ಏನು ಹೆಚ್ಚ ಮಾಡಿಬಿಡ್ನು? ಹಾ, ಅವ್ರಿಗೆ ಹತ್ತು ಬಾಳ ಹಾಕವತ್ತ. ಗಂಡಿನೂ ನಾಲ್ಕು ಮಾಡ್ರಿ, ಹೆಣ್ಣಿನೂ ನಾಲ್ಕು ನಾಲ್ಕು ಮಾಡ್ರಿ. ಎಂಟು ಸವಾಲಾರು ಕೊಡಕ್ ಆಕತ್ತಿಲ್ಲ ಮತ್ತ. ಹಾ ಹೇಳ್ರಿ. ಅದಕ್ಕ ಯಾಕಂತ ಕೇಳಿದ್ರೆ ನಿಮ್ದು ಜನಸಂಖ್ಯೆ ಬಾಳ ಐತಿ. ದಯಮಾಡಿ ನೀವು ಹೊರಗೆ ಯಾರೇ ಎದ್ದು ಹೋಗಬೇಕಾದ್ರ ಕಮಿಟಿ ಅವ್ರಿಗೆ ಕೇಳಿ ಹೋಗ್ಬೇಕ. ನೀವು ಕೇಳಿಲ್ದ ಹೋದಿದ್ದು ಇವ್ರು ನೋಡಿ ನಮಗ್ ಬಂದ್ ಹೇಳಂದ್ರ ಅವ್ರ ಹೊರಗ ಅವ್ರ ಹೊರಗ ಅತ್ತ. ಇಲ್ಲಿ ಎಷ್ಟು ಮಂದಿ ಐತೆ ನಮ್ಗೆ ಗೊತ್ತೈತ್ರಿ. ನಿಮ್ ಮುಂದೆ ಕುರ್ಚಿ ಹಾಕೊಂಡ್ ನಾವು ಕೂತಿರ್ತೇವೆ ಇಬ್ಬರದು ಕಮಿಟಿ, ಈಶ್ವರ್ ಮಾಸ್ತರ ನಾವದು. ಅದೇ ಈಗ ಹೇಳತೈತಿಲ್ರಿ. ಈಗ ಈಗ ನೀವು ಹೊರಗೆ ಹೋಗಬೇಕಾದ್ರೂ ಇವ್ರು ಕರ್ಕೊಂಡು ಹೋಗ್ಬೇಕು, ಇವ್ರು ಹೊರಗೆ ಹೋಗ್ಬೇಕಾರ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಕಮಿಟಿ ಅವರು ಕರ್ಕೊಂಡು ಹೋಗ್ಬೇಕು.
ಮಾಸ್ತರ, ಇದು ಹೆಂಗೈತಿ ಗೊತ್ತೇನ್ರಿ? ಟೇಜ್ರಿಯಾಗ ಇಲ್ಲಿ ಹೇಳ್ತೀನಿ ಕೇಳ್ರಿ ಮಾಸ್ತರ, ಇಲ್ಲಿ ಹೇಳ್ತೀನಿ ಕೇಳ್ರಿ, ಟೇಜ್ರಿಯಾಗರ ರೊಕ್ಕ ಅದಾವ, ಹುಡುಗರ ಕೈಯಾಗನ ಚಾವೆ.
ಎದ್ದು ಬರ್ರಿ ಮ್ಯಾಗ.
ಸರ, ಇಲ್ಲಿ ನಿಮ್ಮ ತಪ್ಪಾಗತೈತಿ. ಹೆಂಗ ತಪ್ಪಾಗತ್ತ ಅಂತ ಕೇಳ್ರಿ. ಅವ್ರಿಲ್ಲ ಅಂದ್ರೆ ಇಪ್ಪತ್ತು ಮಂದಿ ಅದಾರ. ಇಪ್ಪತ್ತು ಮಂದಿ ಒಳಗ ಒಬ್ಬ ಅಚ್ಚ ಕಡೆಯಿಂದ ಹೊರಗಿಂದ ಸವಾಲ್ ತಂದಕಾರ ಹೊರಗ್ ಕೊಟ್ಟು ಒಳಗ ಹೊಳ್ಳಿ ಹೋಗುದಂದ್ರ ಅವ್ ಆರಾಮ್ ಕೊಟ್ಟು ಆರಾಮ್ ಹೊರಗ್ ಕೊಂಡಿರ್ತಾನ.
ಇಲ್ಲಿ ನಮ್ಮನ್ನ ಎದಕ್ ಕರ್ಸ್ಯಾರ ಅಂದ್ರೆ ಮಣ್ಕೋ ಕರ್ಸಿಲ್ರಿ. ಇಲ್ಲಿ ನೀವ್ ಎರಡು ಮೇಲ್ದವ್ರು ಎಲ್ಲಿ ಹೊರಗೆ ಹೋಗ್ತೀರಿ, ಏನ್ ಮಾಡ್ತೀರಿ, ನಿಮ್ ಮುಂದೆ ಕುರ್ಚಿ ಹಾಕೊಂಡು ಕುಂದಿರ್ತ ನಾವ್ ಇಲ್ಲಿ.
ಇಲ್ರಿ, ಒಟ್ಟ ಹೇಳ ಹೇಳಾರ್ದ ಹೊಳ್ಳಿ ಬಂದ ಟೇಜ್ ಐತ್ರಿ, ಅದಕ್ಕ ಸೋತಂಗ ಅಂತ ಹೇಳ್ರಿ, ನಾನು ಒಪ್ಪಿಗೆ ಐತಿ.
ನಾ ಏನ್ ಹೇಳತ್ತೀನ್ರಿ, ಅವ್ರು ಹೋಗಬೇಕಾದ್ರೆ ಹಂಗ ಹೋಗಾಕಿಲ್ಲ, ನಿಮ್ಮನ್ನ ಒಬ್ಬರನ್ನ ಕರ್ಕೊಂಡು ಹೋಗ್ಬೇಕ. ಅವ್ರ ಅವ್ರು ಹೋಗ್ಬೇಕಾದ್ರೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು, ನೀವು ಹೋಗ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಇದಕ್ಕ ಇದಕ್ಕ ನಾನು ಒಪ್ಪಿಗೆ ಇಲ್ರಿ.
ಬಾಳಿ ಅದಕ್ಕೆ ಕಮಿಟಿ ಅವರು ಇರ್ತಾರ.
ಸೊ ನೋಡ್ರಿ, ಹೊರಗಿಂದ ಒಳಗೆ ಬಂದ್ ಇಂತಾವ ಹಿಂಗ್ ಬಂದಾನ ಅಂದ್ರ
ನೀವು ಅದಕ್ಕೆ ಹೇಳ್ರಿ, ಅದಕ್ಕೆ ಮುಂದಿನ ಪನಿಷ್ಮೆಂಟ್ ಕಮಿಟಿ ನಿರ್ಣಾಯಕರಾಗಿ ಬಂದು ನಾವು ತಗೋತೀವಿ ಅದಕ್ಕೆ.
ಈಗ ದೈವ ಕುಡಿಯತಿ, ಈಗ ಹೇಳ್ಬಿಡ್ರಲ್ಲ. ಈಗ ದೈವ ಕುಡಿಯತಿ, ಈಗ ಹೇಳ್ಬಿಡ್ರಿ. ಹೊರಗೆ ಹೋಗಿ ಒಳಗ್ ಬಂದ ಯಾ ಸೋತಂಗನ ಅದ ಅಂತ ಹೇಳ್ಬಿಡ್ರಿ ನಮ್ಗೆ.
ಅಲ್ರಿ, ಅಲ್ಲ, ನಾವೊಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ.
ಹೋಗ
ಈಗ ತಪ್ಪ ಮಾಡಿಲ್ಲ, ತಪ್ಪು ಮಾಡಿಲ್ದವ್ರಿಗೆ ಶಿಕ್ಷೆ ಈಗ ಕೊಡಂದ್ರೆ ಹೆಂಗ್ ಬರ್ತೈತಿ? ತಪ್ಪು ಮಾಡಿದವ್ರ ಶಿಕ್ಷೆ ಕೊಡಾಕ ನಮ್ಮನ್ನ ಇಲ್ಲಿ ಕರ್ಸ್ಯಾರು, ನಾವು ಕೊಡ್ತೀವಿ ಅದು.
ಹಂಗಾದ್ರ ಅವ್ರು ಹೋಗ್ಬಿಡ್ತಾರ್ರಿ. ಹೋಗ್ಬಾರ್ದು,
ಅವ್ರ ಯಾಕೆ ಹೋಗ್ಕಾರ? ಈಗ ಅವ್ರ ಲೆಕ್ಕ ಮಾಡೈತಿ, ಎಷ್ಟು ಮಂದಿ ಇದಾರ ನಾವೆಲ್ಲ ನೋಡತ್ತೀವಿ. ಈಗ
ಹೊರಗಿಂದ ಸವಾಲ್ ಬರ್ತಾರ.
ಯಾರು ಯಾ ಎಲ್ಲಿ ಬರ್ತಾವ್ರಿ ಬಂದಾಕಲ್ಲಿ ನೋಡಾಕ್ ಬರ್ತೈತಿಲ್ಲ ಅದನ್ನ. ಇಲ್ಲಿ ಎಷ್ಟು ಮಂದಿ ಅದಾರ ಅಂತಕ್ಕಂಥದ್ದು ಎಲ್ಲ ಲೆಕ್ಕ ಮಾಡಿದ್ವಿ, ವಿಡಿಯೋ ಮಾಡತ್ತು. ಇದ್ರಾಗ ಯಾರು ಒಬ್ಬರ ಹೊರಗೆ ಬಂದ್ರ ಮಿಸ್ ಆದ್ರೆ ನೀವು ನಾನು ಕೇಳ್ಬೋದು. ಹಾ, ಅಲ್ಲಿ ಯೂಟ್ಯೂಬ್ ಚಾನಲ್ ಐತಿ, ಎಲ್ಲ ಇವ್ರು ಚಂದಾಗಿ ಮೂತಿ ವಿಡಿಯೋ ಮಾಡಿಬಿಡಪ್ಪ.
ಹಲೋ, ದಯವಿಟ್ಟು ನೋಡ್ರಿ, ಈ ಕಡೆ ಲಕ್ಷ ಕೊಟ್ಟು ಕೇಳ್ರಿ.
ಹೇಳ್ರಿ.
ನಮ್ಮ ಮಂದಿನ ಮ್ಯಾಲ ಸ್ಟೇಜ್ ಮೇಲೆ ಅವ್ರು ಇಳಿಸಿ ಬಂದ್ರಿ, ಕೆಳಗಿನವ್ರು ಇಳಿಸಿ ಬಂದ್ರಿ. ಒಬ್ಬ ಯಾರ ಹೊರಗೆ ನಿಮ್ಮನ್ನ ಕೇಳ್ದ ಕನ್ಫ್ಯೂಷನ್ ಮಾಡಿ ಅಂದ್ರೆ ಡಾಲ್ ಅವ್ರಿಗೆ ಕೊಡ್ರಿ.
ಆಯ್ತಲ್ಲ,
ಇದನ್ನ ಕೇಳತ್ತ ನಾ ನಿಮ್ಮನ್ನ.
ಇಷ್ಟ ಗೊತ್ತ
ಅದ ಅದ ನೀವ್ ಎಷ್ಟು ಮಂದಿ ಇರ್ತೀರಿ ಇಲ್ಲಿ, ಉಳ್ಕಿದವ್ರು ಹೊರಗೆ ಹೋಗ್ರಿ.
ಆಯ್ತು.
ಈಗ ಹೇಳತ್ತಾರಿಲ್ಲ ಅವರ ಡಾಲ್ ನಿಮಗೆ ಕೊಡ್ತಾರ ತಗೋ.
ಹಾ
ಹಾ,
ಮತ್ತು ಅವ್ರೇನಾರು ಹೋದ್ರು ಡಾಲ್ ನಮಗೂ ಕೊಡ್ಬೇಕು.
ಹೌದೌದು, ಇದು ಕಮಿಟಿ ಅವ್ರಿಗೆ ಹೇಳೇ ಹೋಗ್ಬೇಕು. ನೀವು ಯಾರು ಮ್ಯಾದವ್ರು ಏನ್ ಮಾಡಿದ್ರು ನಿಮಗ ಸವಾಲು ಬರೆಯಾಕ ಬರೀ ಇಪ್ಪತ್ತು ನಿಮಿಷ ಟೈಮಿಂಗ್,
ಇನ್ನೊಂದು ಹತ್ತು ನಿಮಿಷ ಕೊಡ್ರಿ.
ಮೂವತ್ತು ನಿಮಿಷ,
ಹಾ, ಅರ್ಧ ತಾಸು ಟೈಮ್ ಐತೆ.
ಅರ್ಧ ತಾಸು ಬೇಡ.
ಮೂವತ್ತು ನಿಮಿಷ ಅರ್ಧ ತಾಸು ಆಯ್ತಲ್ಲ, ಏನು ಒಂದು ಹತ್ತು ನಿಮಿಷ.
ಮೂವತ್ತು ನಿಮಿಷನಾಗ ಅಂದ್ರೆ ಎರಡು ಸವಾಲು ಕೊಡ್ರಿ.
ಆಯ್ತು.
ಕುಲ್ಲಾ ಜನ ಇರ್ತಾರಲ್ಲ, ದಯವಿಟ್ಟು ಕುಲ್ಲಾ ಜನ ಇವ್ರನ್ನ ಎಲ್ಲಾರನ್ನ ಬಿಟ್ಟು ಸಿಂಹ ಕುಂಡಿರ್ಬೇಕು.
ನೀವೆಲ್ಲ
ಒಬ್ರು ಬಂದು ಇದ್ರೊಳಗೆ ಗಲಿಬಿಲಿ ಮಾಡಂಗಿಲ್ಲ, ಎಲ್ಲಾರು ಕುಲ್ಲಾ ಜನ ಎಲ್ಲ ದಯವಿಟ್ಟು ಹಿಂಬ ಕುಂಡಿರ್ಬೇಕ.
ಹಲೋ ಸಿದ್ದಾರ್ಥ ಮಾಸ್ತರ, ಈ ಕಡೆ ಲೆಸ್ ಕೊಟ್ಟು ಕೇಳ್ರಿ. ಈಗ ಪಾಳ್ಯಕ್ಕೊಂದು ಘರ್ಷಣೆ ಮಾಡಂದ್ರಿ, ಹೌದಲ್ಲ? ಏ ಅಪ್ಪ, ದಯವಿಟ್ಟು ಕೈ ಮುಗಿದ್ ಗಪ್ರತ.
ನೀವು ಸೈಡ್ ಸರ್ ಎಲ್ಲ ಮಂದಿ.
ಇಲ್ಲೇ ನಮ್ಮನ್ನು ಹಚ್ಚಿದ್ರಿ ನೇಗಲ್ಕ. ಈಗ ಕಮಿಟಿ ಒಳಗೆ ನೀವು ಹೇಳಿದ್ರಿ ಪಾಳ್ಯಕ್ಕೊಂದು ಘರ್ಷಣೆ ಮಾಡಂದ್ರಿ.
ಹಾ,
ಈಗ ಗಲ್ಗಲ್ಲಿ ಅವರ ಹೊಸ ಬರದ ಬುಕ್ನಾಗ ಅಷ್ಟ ಘರ್ಷಣೆ ಮಾಡ್ಬೇಕು, ಬೇರೆ ಬುಕ್ನಾಗ ಮಾಡಿ ನಡೀತಿಲ್ಲ.
ಬ್ಯಾರೆ ಬುಕ್ ಇಲ್ಲ, ಅದ ಹದಿನೆಂಟು ಸತ್ನ್ಯಾಗ ನೀವು ಸವಾಲು ಆದ್ರೆ ಮಾಡ್ಬೇಕು, ಪ್ರಶ್ನೆನೂ ಅದ್ರಾಗ ಮಾಡ್ಬೇಕು. ಬ್ಯಾರೆ ಬುಕ್ಕಿಗೆ ಅವಕಾಶ ಯಾವುದಕ್ಕೂ ಇಲ್ಲ. ಪ್ರಶ್ನೆಕ ಪ್ರಶ್ನೆಕ ಘರ್ಷಣೆಕ ಎಲ್ಲ ಅವ ಬುಕ್ಕ, ಬ್ಯಾರೆ ಬುಕ್ಕಿಗೂ ಮಾಡುವಂತಿಲ್ಲ.
ಆದ್ರೆ ನೀವು ಸವಾಲ್ ಹಾಕಿಸುವ ಹದಿನೆಂಟು ಸೈಟ್ನಾಗ ಹಾಕಿಸ್ರಿ, ಘರ್ಷಣೆಕರ ಬೇರೆ ಬುಕ್ಕಿಗೆ ಅಲಾವ್ ಕೊಡ್ರಲ್ಲ.
ಹಾನ್ರಿ, ಇಲ್ಲ ಇಲ್ಲ ಕೊಡುದಿಲ್ರಿ ಅದಕ್ಕೆ. ಯಾಕಂದ್ರೆ ಇನ್ನಿತರ ಬುಕ್ಗಳು ಬೇರೆ ಬೇರೆ ಡೂಪ್ಲಿಕೇಟ್ ಪುರಾಣಗಳು ಅದಾವು, ಬೇರೆ ಬೇರೆ ಪುರಾಣಗಳು ಅದಾವು, ಅವಕ್ಕೆಲ್ಲ ಅವಕಾಶ ಯಾವುದಕ್ಕೂ ನಾ ಅವಕಾಶ ಗಲಗಲೆ ಅವ್ರು ಬರೆದ ಬುಕ್ಕಿನಾಗ ಅಷ್ಟ ಪ್ರಶ್ನೆ ಘರ್ಷಣೆ ಮಾಡೋದು. ನಾ ಯಾವುದಕ್ಕೂ ಕಮಿಟಿ ಅವರಿಗಾದ್ರೂ ನನ್ನ ಫೋನ್ ಹಚ್ಚಿ ಕೇಳಿದಾಗ ಅದನ್ನೇ ಹೇಳಿದ್ರು. ಈಚೆ ಕಡೆ ಮ್ಯಾದವ್ರು ನನ್ನ ಫೋನ್ ಹಚ್ಚಿ ಕೇಳ್ಯಾರು, ಇವರು ಕೇಳಿದಾರು, ಎಲ್ಲಾರಿಗೂ ನಾ ಅಗಾವ್ ಹಿಂಗ ಮಾಡ್ತಾನೆ ಹಿಂಗ ಅಂತ ನಿಮ್ಗೆ ಅಗಾವ್ ಎಲ್ಲ ಹೇಳಿದ್ ಮಾತೈತಿ. ಕಮಿಟಿ ಅವ್ರಿಗೆ ಹೇಳಿದ್ರು, ಎರಡು ಮ್ಯಾದವ್ರಿಗೆ ಹೇಳಿದ್ದಾನೆ.
ನೋಡ್ರಿ, ನೀವು ಫೋನ್ ಹಚ್ಚಿದ್ದು ನಮಗ್ ಗೊತ್ತಿಲ್ಲ, ಅವ್ರು ಹಚ್ಚಿದ್ದು ನಿಮಗ್ ಗೊತ್ತಿಲ್ಲ.
ಹಾ, ಅದ ಈಗ ಆಯ್ತು ಮಾ
ಅಂದ್ರೆ ಈಗ ಫಸ್ಟ್ ನೀವು ಮಾಡೋದು ನಮಗ ಅಂದ್ರೆ ನಾನು ಇಪ್ಪತ್ತೈದು ವರ್ಷದ ಕೆಲಸ ಮಾಡಿದ್ರು ತಿಳ್ಕೊರಿ ಮೊದಲ.
ನಾ ಕಮಿಟಿ ಮಾಡುದ. ಹಾ, ಹೇಳ.
ನೀ ಸವಾಲ್ ಹದಿನೆಂಟು ಸೈಟ್ನಾಗ ಹಾಕಸ, ಘರ್ಷಣಾಕ ರಂಗ ಹೆಗಡೆ ಅವ್ರು ಬರ್ದಕ್ಕ, ಮುಂದೆ ನಾರಾಯಣ ಪುರಾಣಗಳು ಅದಾವಲ್ಲ ಇವಕ್ಕ ಪಟಾಕಗಳು ಬರ್ದಾರಲ್ಲ ಅವಕ್ಕ, ಕೌಶಲ್ಯಬಾಯಿ ಬರ್ದಕ್ಕ, ಗಜಾನನ ಶಾಸ್ತ್ರಿ ಬರ್ದಕ್ಕ, ಇವಕ್ಕ ಅಲಾವ್ ಕೊಡ್ರಲ್ಲ.
ಹಾ, ಇಲ್ಲ ಇಲ್ಲ ಕೊಡೋದಿಲ್ರಿ. ನಾ ಇವತ್ತ ಇಲ್ಲಿ ಈ ಊರಿಗೆ ಎರಡನೇ ಸಲ ಬರದ, ಹಿಂದೆ ಇಟ್ಟಲ್ ದೇವ್ರ ಗುಡಿಗೆ ಬಂದಿನ ನಾಲ್ಕು ವರ್ಷದಿಂದ ಇದನ್ನ ಮಾಡಿದನು, ಈಗಾರು ಇದನ್ನ ಮಾಡವ. ನನಗೆ ಇನ್ನಿತರ ಯಾವುದೇ ಬುಕ್ಗಳು ನಡೆಯುವುದಿಲ್ಲ, ಹದಿನೆಂಟು ಸೆಟ್ ಮಾತ್ರ.
ಆಯ್ತು, ನಿಮ್ಮಂತಿನ ಬರ್ತಾನ.
ಹಾ
ಈ ಘರ್ಷಣ ಅಕಸ್ಮಾತ್ ಹದಿನೆಂಟು ಸೈಟ್ನಾಗ ಮಾಡಿದ್ವು, ಅವ್ರು ಹೊರದಕ್ಕಿನ ಡಾಲ ಹಿಂಗ ಪಾಯಿಂಟ್ ಕೊಡ್ತಿರೋ ಕೊಡಲ್ಲ?
ಹಾ, ಅದಕ್ಕ ಕಮಿಟಿ ಅವ್ರು ಏನ್ ಹೇಳ್ತಾರೋ ಕಮಿಟಿ ಅವ್ರಿಗೆ ಅದಕ್ಕ ಘರ್ಷಣೆಗೆ ಏನು ಹೇಳಿಲ್ಲ. ಪ್ರಶ್ನೆ ಕಟ್ಟ ಇದಕ್ಕೆ ಹೆಚ್ಚು ಯಾರು ಹೊರ್ತಾರಲ್ಲ ಅವ್ರಿಗೆ ಡಾಲ್ ಕೊಡ್ತು ಅಂದಾರು, ಅದಷ್ಟೈತಿ. ಇದು ಪಾಳ್ಯಕ್ಕೆ ಒಂದೊಂದು ಘರ್ಷಣೆ ಮಾಡಿದಕ್ಕ ಕಮಿಟಿ ಅವ್ರಿಗೆ ಕೇಳ್ಕೊಂಡ್ ಹೇಳ್ತು.
ಸವಾಲ್ ಹೊಡೆದ ಒಟ್ಟ ಅವ್ರಿಗೆ ಡಾಲ್ ಕೊಡ್ತಿರೋ ಏನು ಘರ್ಷಣಾಕು ಡಾಲ್ ಕೊಡ್ತಿರೋ?
ಸವಾಲ್ ಹೊಡೆದವ್ರಿಗೆ ಅಷ್ಟೇ ರೀ ಅದ.
ಮೊದಲು ಅದಕ್ಕೆ ನಿಮ್ಮನ್ನ ಕೇಳತ್ತೀನಿ.
ಆ ಸವಾಲ್ ಹೊಡೆದವ್ರಿಗೆ ಅಷ್ಟೇ ರೀ ಸರ್. ಘರ್ಷಣೆ ಯಾಕೆ ಮಾಡ್ಸಾತ್ತೀರಿ ಅಂದ್ರೆ ಜಗತ್ತಿನೊಳಗೆ ನೀವು ಕಮಿಟಿ ಮಾಡಿದ್ರಿ, ಮೂವತ್ತು ವರ್ಷ ಇಪ್ಪತ್ತು ವರ್ಷ ಆಯ್ಕೆ ಮಾಡಿದ್ರಿ, ಹಿಂಗ ಮಾಡಿದ್ರಿ, ಹಿಂಗ ಕೇಳಿದ್ರಿ ಮಾತಾ. ಅದಕ್ಕಾಗಿ ದಯಮಾಡಿ ಇದ್ರೊಳಗೆ ಬಹಳ ಗುದ್ದಾಡಿ ವ್ಯವಸ್ಥೆ ಇಲ್ಲ. ನೀವು ಎರಡು ಮೇಲ್ದವ್ರು ಮೂವತ್ತು ವರ್ಷ ಆಯ್ತು, ನಾ ಈಗ ಬರೀ ಹತ್ತು ವರ್ಷ ಆತ. ಹಂಗ ಮಾಡಬಾರ್ರಿ ಜಲದಿ. ಈಗ ಯಾರು ಪಾಳೆ ಐತಿ, ನೀವು ಹಾಡ್ಕೆಶಿಂದ ಆ ದೇವರ ಕರದ ಒಂದ ಒಂದ್ ನುಡಿ ಅಂದ ನೀವು ಘರ್ಷಣೆ ಮಾಡಿ ಆ ವಿಷಯಗಳನ್ನ ಬಹಳ ಸುಂದರವಾಗಿ ಚರ್ಚೆ ಮಾಡ್ಬೇಕು. ದಯಮಾಡಿ ಯಾರು ಕೂಡ್ಸಾಲ್ ಮಾಡಕ್ ಹೋಗ್ಬೇಡಿ. ಆ ಅದಕ್ಕ ಒಂದು ಅಥವಾ ಎರಡು, ಅದಕ್ಕೆ ಒಂದು ಅಥವಾ ಎರಡು ಮಾಡ್ರಿ, ಮೂರ್ ಮಾಡಕ್ ಹೋಗ್ಬೇಡ್ರಿ. ಆ ನಿಮ್ ನಿಮ್ ಮೊಬೈಲ್ಗಳು ಎಲ್ಲಾರು ಇಲ್ಲಿ ಇಲ್ಲಿ ಒಂದು ಹಾಸಿ ಮೊಬೈಲ್ ಕೊಡ್ರಿ ಮೊದಲು, ಹಾಸಿನ ಮೊದಲು ತವಲ್ ಸರ್ ನಿಮ್ಮ ನೀವು ತೊಂಬರ್ರಿ ಹಾಸಿನ ಮೊಬೈಲ್. ಅವ್ರು ಬರೀ ಅವ್ರು ಬರ್ರಿ, ನಿಮ್ ತೊಂಬರ್ರಿ ಮೊಬೈಲ್, ತೊಂಬರ್ರಿ ಮೊಬೈಲ್ ಸರ್. ಮೊಬೈಲ್ ಇಡ್ರಿ, ನಿಮ್ಗೆ ಯಾರ್ಯಾರ ಮೊಬೈಲ್ ಕೊಡ್ರಿ, ಯಾರ್ಯಾರು ನೀವು.